Hi friends, good morning. ಎಲ್ಲರೂ ಹೇಗಿದ್ದಾರೆ? ಇವತ್ತೆಲ್ಲ ಕೆಲಸ ಮುಗಿಸಿ ಲಾಸ್ಟ್ ನಿಮ್ಮ ಹತ್ರ ಬಂದಿದ್ದೀನಿ. ನನ್ನ ಮಗ ಮಲಗಿದ್ದಾನೆ. ನಮ್ಮ ಮನೆಯವರು ಅವರು ಡ್ರೆಸ್ಗಳನ್ನೆಲ್ಲ ಐರನ್ ಮಾಡ್ಕೊಳ್ತಾ ಇದ್ದಾರೆ. ಔಟ್ಡೋರ್ ಶೂಟ್ ಇದೆಯಂತೆ ಜಮ್ಮು ಆ್ಯಂಡ್ ಕಾಶ್ಮೀರ್. ವಾವ್, ಎಷ್ಟು ಒಳ್ಳೆ ಪ್ಲೇಸ್ ಅಲ್ವಾ ನೋಡಿ. ಅವರಿಗೆಲ್ಲ ಒಳ್ಳೊಳ್ಳೆ ಪ್ಲೇಸ್ ನೋಡೋಕೆ ಸಿಗುತ್ತೆ. ಏನು ಗೊತ್ತಾ, ನನ್ನ ಮಗ ಒಂದು ಕೆಲಸ ಮಾಡಿದ್ದಾನೆ. ರಬ್ಬರ್ ಶೀಟ್ ನಮ್ಮ ಮನೆಯವರು ಹಿಂಗೆ ಒಣಗಿಸಿಟ್ಟಿದ್ರೆ ಅದನ್ನು ಕೆಳಗಡೆ ಬೀಳಿಸಿಟ್ಟಿದ್ದಾನೆ. ಅದನ್ನ ಈಗ ಹೋಗಿ ಕೆಳಗಡೆ ಬಿದ್ದಿಂದ ತಗೊಬರ್ಬೇಕು. ನೋಡೋಣ ಬನ್ನಿ ಎಲ್ಲಿ ಬೀಳಿಸಿದ್ದಾನೆ ಅಂತ.
ಇದು ಒಳ್ಳೊಳ್ಳೆ ಕೆಲಸ ನನ್ನ ಮಗ ಮಾಡ್ತಾ ಇರ್ತಾನೆ. ಲೆಫ್ಟಿಗೆ ಬನ್ನಿ ಬನ್ನಿ ತೋರಿಸ್ತೀನಿ ಎಲ್ಲಿ ಬಿದ್ದಿದೆ ಅಂತ. ನೋಡ್ತಿದ್ದಾರೆ, ಅಲ್ಲಿ ಬಂದು ಹಾರಿ ಬಿದ್ದಿದೆ. ಸಿ, ಇದೆ ನಮ್ಮ ರಬ್ಬರ್ ಶೀಟ್. ಸಿ ತಗೊಂಡು ಹೊರಟೆ. ನನ್ನ ಮಗನ ಕೆಲವೊಂದು ಕೆಲಸ ಇದೆ. ಕೆಳಗಡೆ ಮನೆಯವ್ರದ್ದು ಶೀಟ್ ಮೇಲೆ ಬಿದ್ದಿತ್ತು, ಹೆಂಗೆ ತೆಗಿಯೋದು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಅದು ಗಾಳಿ ಕೆಳಗೆ ಹಾರಿ ಬಿದ್ದಿತ್ತು. ಒಳ್ಳೇದಾಯಿತು. ಚಲೋ ಮನೆಗೆ ಹೋಗ್ತೀನಿ. ಲಿಫ್ಟ್ ಬರ್ತಾ ಇದೆ. ಎಲ್ಲರೂ ನೋಡಿ, ಥರ್ಡ್ ಫ್ಲೋರಲ್ಲಿದೆ, ಎರಡು ಥರ್ಡ್ ಫ್ಲೋರಲ್ಲೇ ಇದೆ. ಬನ್ನಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ. ನೋಡಿ, ಸಣ್ಣ ಮಗು ಥರ ಒಬ್ರು ಚೆಲ್ಲಿಟ್ಟಾರೆ, ಒಂದಕ್ಕೆ ಎರಡು ಮಾಡಿಟ್ರು. ಇಡ್ಸು ಇಡ್ಸು ಇಡ್ಸು, ಬೇಗ ಇಡ್ಸು, ಇಡ್ಸ ಇಡ್ಸು ಬಾ, ಇಡ್ಸು ಬಾ. ಸಿ ಸಿ ಸ್ಟಿಕ್ಕರ್ ಕಿತ್ತಿಟ್ಟ ನೋಡಿ, ಖಾಲಿ ಹಣೆ ಮಾಡಿಟ್ಟ ನೋಡಿ ಇಲ್ಲಿ ಸ್ಟಿಕ್ಕರ್ ಕಿತ್ತು. ಸಿ, ಕುಂಕುಮ ಇದ್ರೆ ಅದನ್ನು ಒಂದು ಹಿಂಗೆ ಹಿಂಗೆ ಅಳಿಸ್ತಾನೆ. ಒಂದು ಐದು ನಿಮಿಷ ಮಲ್ಗನಂತ ಮಲಗಿದೆ. ಆ ನನ್ನ ಮಗ ಮಲ್ಗಾಕ್ ಬಿಡೋದು. ತಲೆ ಎಲ್ಲ ಕೊಚ್ಚಿ ಕೂದಲೆಲ್ಲ ಕಿದ್ರಾಕಿ ಅವಸ್ಥೆ ಮಾಡಿಟ್ರ ನೋಡಿ. ಅಲ್ಲಿ ಏನೋ ಮಾಡ್ತಾ ಕೂತಾನೆ. ಏ ಸ್ವಸ್ತಿ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಹ್ಞೂ, ಏನೋ ಮಾಡ್ತಿದ್ದಾನಂತೆ. ಒಂದು ತಿಂಡಿ ಮಾಡಿದ್ದೆ, ಆದರೆ ಎಂಥ ತಿಂಡಿ ಅಂತ ಹೆಸರು ಕೇಳಬೇಡಿ. ಸುಮ್ಮನೆ ಹಾಗೆ ಬಾಯಿ ಕುರು ಕುರು ಅಂತಿತ್ತು. ಸ್ಪೈಸಿ ಸ್ಪೈಸಿ ಅನ್ನೋದು ತಿನ್ನೋಣಂತ. ಸ್ಪೈಸಿ ಹೋಗಿ ಅದು ಸ್ವೀಟ್ ಆಯ್ತು ಲಾಸ್ಟಿಗೆ. ತೋರಿಸ್ತೀನಿ ಬನ್ನಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಔಟ್ಡೋರ್ ಹೊರಟಿದ್ದಾರೆ. ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ನನ್ನ ಮಗ ಹೋಗಕ್ಕೆ ಬಿಡ್ತಿಲ್ಲ, ಅಲ್ಲಿ ಶೂ ಹಾಕಕ್ಕೆ ಬಿಡ್ತಿಲ್ಲ. ನನ್ನನ್ನು ಎತ್ಕೊಳ್ಳಿ ಅಂತ ಕುತ್ಕೊಂಡಿದ್ದಾನೆ. ಗೊತ್ತಾಗಿದೆ ಅವನಿಗೆ ಹೊರಗಡೆ ಹೋಗ್ತಿದ್ದಾರೆ ಅಂತ. ಹೋಯ್, ಬ್ಯಾಗ್ ತೊಗೊಳ್ಳಿ, ಇದು ಇಟ್ಕೊಳ್ಳಿ, ನಾನು ಆ ದೊಡ್ಡ ಬ್ಯಾಗ್ ತೊಗೊಬರ್ತೀನಿ.
ಬಾಯ್.
ಮಗನೇ ಟಾಟಾ ಮಾಡು ಪಪ್ಪಂಗೆ, ಹೋಗ್ಲಿ ಬಾ. ನೀ ನನ್ನ ಜೊತೆ ಬಾ, ಬಾ
ಬಾಯ್ ಬಾಯ್.
ನೀ ಬಾ, ನೀ ಟಾಟಾ ಮಾಡಿ ಎಲ್ಲಿಗೆ ಹೋಗೋದು? ಬರೋಕ್ಕೆ ರೆಡಿ ಇಲ್ಲ ಹುಡುಗ.
ಬರ, ನೀ ನನ್ನ ಜೊತೆ ಬರ. ಕಳಿಸ್ಕೊಟ್ಟು ಬರ್ತೆ ಕೆಳಗಡೆವರೆಗೆ. ಇದು ಮಾತೇ ಕೇಳ್ತಿಲ್ಲ, ನನ್ನ ಜೊತೆ ಅವ್ನು ಬರ್ತಾನೆ ಇಲ್ಲ. ಅದೇ ಥರ ಬಾ ಮಗನೇ, ಪಪ್ಪಂಗೆ ಟಾಟ ಮಾಡು, ಬರ್ತಾರೆ ಎರಡೇ ದಿನ ಬಾ. ನಾ ನೀ ಬರಲ್ಲ, ನೀನು ಹೋತೆ. ಅವ ಆಟ ಆಡೋ ಗುಂಗಲ್ಲಿ ಹೋದ, ದಾಟ್ಕೊಬಿಡಿ. ನನಗೆ ಗೊತ್ತಾಗ್ಲಿಲ್ಲ ಆಟ ಆಡೋಕೆ ಇಲ್ಲಿ ಬಂದ. ಟಾಟ ಮಾಡು ಪಪ್ಪಂಗೆ. ಹ್ಞೂ ಸರಿ ಆಡ್ ನೀನು. ಆ ಕಡೆ ಆಟ ಆಡೋ ಗುಂಗಲ್ ಪಾಪ ಹೋಗಿದ್ದು ಗೊತ್ತಾಗ್ಲಿಲ್ಲ ಅಲ್ಲನಾ? ಆಟೋ ಇದೆ ಒಂದು, ಆಟೋದೊಳಗೆ ಹತ್ತು ಕೂತ್ಕೊಂಡೆ, ನನಗೆ ಇಳಿಯಕ್ಕೆ ಗೊತ್ತಾಗ್ತಿಲ್ಲ ನೋಡಿ. ಕೆಳಗಿಳಿ, ಮಣ್ಣು ಊಡಿ ನೋಡಂಗಿಲ್ಲ ಹುಡುಗನ. ಹ್ಞೂ ಖುಷಿ ಖುಷಿ ಇಲ್ಲಿ ಮೆಟ್ಲು ಹತ್ಕೋತಿದ್ದಾನೆ. ಮೂರನೇ ಫ್ಲೋರಲ್ಲೇ ಬಂದ, ಗ್ರೌಂಡ್ ಫ್ಲೋರಿಂದ. ನೋಡಿ ಇಲ್ಲಿ ಇನ್ನೊಂದು ಫ್ಲೋರ್ ಹತ್ತಿದ್ರೆ ಹುಡುಗ ರಾತ್ರಿ ಬೇಗ ಮಲಗ್ತದೆ, ಸುಸ್ತಾಗಿ ಕಾಲು ನೋವು ಬಂದು. ಇಲ್ಲಿ ಇಲ್ಲಿ ಶಿ ಅಲ್ಲೆಲ್ಲ ಹೋಗಬಾರ್ದು, ಇಲ್ಲಿ ಹತ್ತು, ಇಲ್ಲಿ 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 ಹತ್ತು ಬೇಗ. ಹುಡುಗ ಯಾರು ಕೆಳಗಡೆ ಆಟ ಆಡೋಕೆ ಜನ ಇರಲ್ಲ, ಅದಕ್ಕೆ ಮನೆ ಹೌದಾ ಮಗನೇ? ಅದು ಫೈರ್ ಏನಾರಾದರೆ ನಿಂಗೆ ಹೆಂಗೆ ಹೇಳಲಿ ಮಗನೇ ನಾನು ಅದನ್ನು? ಬಾ, ದೊಡ್ಡಾದ್ಮೇಲೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ನೀನು ಯೂಸ್ ಮಾಡೋದಲ್ಲ ಮಗನೇ. ಅಯ್ಯೋ ಅದು ಉಬ್ಬು ಹತ್ತದ ಬಾ. ಹ್ಞೂ ಹ್ಞೂ ಹುಡುಗ ಕರೆಕ್ಟಾಗಿ ನಮ್ಮ ಮನೆ ಬಾಗಿಲು ಬಂದೇ ಬಡ್ದ ನೋಡಿ. ಯಾಕೋ ಮನೆ ಕಡೆ ಬರಂಗಾಗಿತ್ತಂದ್ರೆ ಅಲ್ಲಿ ಬೋರ್ ಹೊಡಿತೇನು. ಸೂರ್ಯ ನೋಡಿ. ಗಂಟೆ ಒಂಬತ್ತುವರೆ. ನನ್ನ ಮಗ ಆ್ಯಕ್ಚುಲಿ ಒಂದು ಏಳುವರೆಗೆ ಮಲಗಿ ಎಂಟು ಕಾಲಿಗೆ ಎದ್ದಾನೆ. ಅವನಿಗೆ ಊಟ ಮಾಡಿಸಿ, ಅವನಿಗೆ ಆ್ಯಕ್ಚುಲಿ ಎಂಥ ಊಟ ಮಾಡಿಸೋದು ತಲೆ ಓಡಿಸಿ, ಆಮೇಲೆ ದಲಿಯ ಇತ್ತು, ದಲಿಯ ಕಿಚಡಿ ಮಾಡಿ ತಿನ್ನಿಸ್ದೆ. ನಂಗೆ ವಿಡಿಯೋ ಮಾಡೋಕೆ ಮರ್ತೋಯ್ತು, ಇನ್ನೊಂದು ಸರಿ ಮಾಡ್ದಾಗ ಮಾಡ್ತೀನಿ. ಹೆಂಗೋ ನಾಲ್ಕು ಸ್ಪೂನ್ ತಿಂದ. ಈಗ ನೋಡಿದ್ರೆ ದೇವ್ರ ಮಂದಿರನೆಲ್ಲ ಆ ಕಡೆ ಈ ಕಡೆ ಮಾಡ್ತದಾನೆ. ತೋರಿಸ್ತೀನಿ ಬನ್ನಿ. ಏನು ಮಾಡ್ತಿದೀಯಾ? ಹಾಂ, ಎಂತ ಮಾಡ್ತಿದೀಯಾ? ಎರಡು ಮೂರು ಊದ್ಬತ್ತಿ ಹಾಳು ಮಾಡ್ಯಾನೆ, ಇನ್ನೂ ಮುಗಿಲ್ಲ ಅವಂದು. ಮಲ್ಗೆದ್ದಾನಲ್ಲ, ಇನ್ನು ಸದ್ಯ ಮಲ್ಗೋ ಥರ ಕಾಣಲ್ಲ, ಅದಕ್ಕೆ ಬೀಳ್ತೇವೆ ಕಡ್ಬು ನಿಂಗೆ ತಡಿ, ಅಲ್ಲೇ ಇರು, ಹಾಗೆ ಮಾಡ್ತಾ ಇರು. ಊದ್ಬತ್ತಿ ನೋಡಿ ಇಲ್ಲಿ ಹಾಳು ಮಾಡಿರೋದು. ಖೀರ್ ಇಡ್ತೀನಿ ಈಗ, ಕೈ ಬೇರಳಿಗೆ ತುದಿಗೆ ಖೀರ್ ಇಡ್ತೀನಿ, ಆವಾಗೆಲ್ಲ ಸರಿ ಆಗ್ತದೆ. ಹಾಂ, ಏ ಛೇ, ಏಯ್ ಹಿಂಗಿದೆಲ್ಲ ಆಗ್ತದೆ ನಿನಗ, ಅನ್ನ ತಿನ್ನೋಕ್ಕಾಗಲ್ಲ ನಿನಗೆ.
ಫ್ರೆಂಡ್ಸ್, ಇಲ್ಲಿ ಚಾಪೆ ಹಾಕುದ್ನಾ, ಅವನಿಗೀಗ ಬೆಡ್ ತರೋದೇ ಅರ್ಜೆಂಟು, ಅದನ್ನು ತಗೊಂಡು ಹೋಗೋಣ ಅಂತ ಕೂತಾನೆ ಅಳದು. ಫ್ರೆಂಡ್ಸ್, ನಂಗೆ ಹೆಲ್ಪ್ ಮಾಡ್ತಾನೆ. ಹಾಂ, ತಗೊಂಡೋಗು ತಗೊಂಡೋಗು. ಹಾಂ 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 ಅಲ್ಲೇ ಇಡು. ಅಬ್ಬಾ, ಹಾಕೊಂಡು ಬಿದ್ದ. ಅದು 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 ಅಲ್ಲಿದಾವಲ್ಲ, ಅವು ತಗೋಬಾ. ಅಪ್ಪ ಹೊರ್ಲಾರ್ದೆ ಹೊತ್ಕೊ ಬರ್ತಾನೆ ದಿಮ್ನ. ಏಯ್ ಸಬಾಸ್, ವೆರಿ ಗುಡ್. ಹಾಂ, ಈಗ ಬೆಡ್ಶೀಟ್ ತರಕ್ಕೆ ಹೋದ. ಬಂದ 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 ಬಂದ. ಓಯ್ ಸಬ್ಬಾ, ಸಾಕು, ಆಯಿತು ಆಯ್ತು ಆಯ್ತು ಆಯಿತು, ಸಾಕು ಸಾಕು. ಏಯ್, ನಾನು ನೀನು ಇಬ್ಬರೇ ಇವತ್ತು, ಪಪ್ಪ ಇಲ್ಲ ಬಾ. ಬೇಡ ಮಗನೇ, ಇವತ್ತು ನಾನು ನೀನು ಇಬ್ಬರೇ, ಇಷ್ಟೇ ಬೆಡ್ಶೀಟ್ ಸಾಕು. ಎಲ್ಲ ಹೊತ್ಕೊ ಬಂದ. ಹಾಂ, ಮುಗೀತಾ? ಅಲ್ಲಿರೋದೆಲ್ಲ ಹೊತ್ಕೊ ಬಂದ. ಹಾಂ, ಸುಸ್ತಾತು ನನ್ನ ಮಗುಗೆ. ಓ ಬರೇ ಉಸಿರು ಬಿಡ್ತದಾನೆ. ಶೀತ ಆಗ್ಯದ ಬೇರೆ, ಹೆವಿ ಉಸಿರು ತಗೊಳ್ತದಾನೆ ಇವಾಗ. ಹಾಂ ಹಾಂ ಬಾ. ಹಾಂ ಆಯಿತು. ಹಾಂ, ಎಲ್ಲ ಹಿಂಗೆ ಗುಡ್ಡೆ ಹಾಕು ಮಲ್ಗದು. ಅಲ್ಲಿ ಅಂತ ಇಲ್ಲ ಬಾ, ಈಗ ಖಾಲಿ ಬಾ. ಹಾಂ, ಖಾಲಿ ಖಾಲಿ. ಹಾಂ, ನಿನಗೆ ಬೆಡ್ಡಲ್ಲಿ ಆಡೋದೇ ಒಂದು ಮಜಾ ನೋಡಿ, ಹಾರು ಹಾರು ಕುಣಿತಿರ್ತಾರೆ. Okay friends, bye, good night. Bye ಮಾಡಿ ಎಲ್ರಿಗೂ, ಬಾಯ್, ಗುಡ್ ನೈಟ್. ಇವಂದು ಈಗ ಆಟ ನೋಡಿ. Okay friends, bye, good night. ಬೆಳಗ್ಗೆ ಸಿಗ್ತೀನಿ.